ಜಗವೆಲ್ಲ ಒಕ್ಕಲಿಗ ಬೆಳೆದಾಗನ ಅನ್ನ ಉಣ್ತೀವಿ ನಾವೆಲ್ಲರೂ,
ಎಷ್ಟು ನಡೆದು ಬಿಡ.
ನೀವೇನ ರೈತ ಸಂಘದ ಚಾನಲ್ದವ್ರು ಇಲ್ಲ, ಒಂದ್ ಕಡೆ ಆಗಿಬಿಡ್ರಿ.
ಪುಕ್ಕಟ ಅನ್ನ ತರ್ತಾರೆ. ಈಗ ಎಲ್ಲಿ ಅಕ್ಕಿ ಕೊಡ್ತೀವಿ ನಾವು? 10 ಕಿಲೋ ಅಕ್ಕಿ ಬೇಕು ಬೇಡ?
ನಾವು ಆ ಕಡೆ ಈ ಕಡೆ ಓಡಾಡೋದಾಯ್ತು.
ಸಿದ್ದರಾಮಯ್ಯನವರು ಮಾತಿದು, 10 ಕಿಲೋ ಅಕ್ಕಿ ಬೇಕು ಬೇಡ,
ನೀವು ಓಡಾಡಿ ನಮ್ ದೂರ ಇರ್ತೈತಿ.
ಮೊನ್ನೆ ಹರಿಗಿರಿ ಕ್ರಾಸ್ ಹಂಗ ಕೇಳ್ರಿ ಅವ್ರಿಗೆ.
ಓಟ್ ಹಾಕ್ರಿ ನನಗಂತಿದ್ದ. ಅಲ್ಲ ಪುಣ್ಯಾತ್ಮ, 10 ಕಿಲೋ ಅಕ್ಕಿ ಬೆಳೆ ಯಾರ? ಆಹಾರ ಭದ್ರತೆ ಯಾರಿಗೆ ಕೊಡ್ಬೇಕ? ಆಹಾರ ಭದ್ರತೆ ಗಿರಣಿ ಮಾಲಕ ಕೊಟ್ಟಿ ನಾಚಿಕೆ ಬರಂಗಿಲ್ಲ ನಿನಗ? ಜನ್ಮ ಹೆಂಗೈತ್ ನಿಂದ? ಏನ್ ತಿನ್ನಾಕತ್ತಿ ಅದನ್ನ ವಿಚಾರ ಮಾಡ್ಕೋ ಮೊದಲ. ಆಹಾರ ಭದ್ರತೆ ಕೊಡಬೇಕಾಗಿರ್ತಕ್ಕಂಥದ್ದು ರೈತಗ, ಅದನ್ನ ಬಿಟ್ಟು ಆ ಗಿರಣಿ ಮಾಲಕ ಆಹಾರ ಭದ್ರತೆ ಕೊಟ್ಟಿ ನಿನಗ ನಾಚಿಕೆ ಬರಂಗಿಲ್ಲ. ಇವತ್ತ MSP ಬೆಲೆ ನಿಗದಿ ಮಾಡ್ರಿ ಅಂತೇಳಿ ವೈಜ್ಞಾನಿಕವಾಗಿ ಬೆಲೆ ನಿಗದಿ ಮಾಡಂದ್ರೆ ನಮಗ ಮೋಸದ ಬೆಲೆ ನಿಗದಿ ಮಾಡಿ ನಮ್ಮನ್ನೆಲ್ಲನೂ ಬೀದಿ ಹಾಕಿ ಕುಂದ್ರುವಂಗ್ ಮಾಡಿಲ್ಲ. ಇದು ಏನಾದ್ರೂ ನಿನಗ ಮಾನ ಮರ್ಯಾದೆ ಐತೆನ? ಇವತ್ತ ಕಬ್ಬನ್ಯಾಗ SAP 2013 Jagadish Shettar ಮುಖ್ಯಮಂತ್ರಿ ಇದ್ದಾಗ SAP ಮಾಡಿದ್ರು. SAP ಅನ್ನು ತೆಗೆದು FRP ಮಾಡಿದ್ರು ಸಿದ್ದರಾಮಯ್ಯ ಸರ್ಕಾರ, ಹಿಂದಿನ ಸರ್ಕಾರ. 2013ರಿಂದ ಅವ್ರದ್ದೇನ್ ಸರ್ಕಾರ 18ರವರೆಗೆ ಬಂತಲ್ಲ, ಆ ಮೂಮೆಂಟ್ ಒಳಗ ಎಕ್ಸ್ ಫೀಲ್ಡ್ ಇತ್ತು ಉತ್ತರ ಕರ್ನಾಟಕ ಭಾಗ, ಅದನ್ನ ತೆಗೆದು ಎಕ್ಸ್ ಗೇಟ್ ಮಾಡಿದ್ರು. ಎಕ್ಸ್ ಗೇಟ್ ಮಾಡ್ಯಾರಂದ್ರ ನಾವೇನಂತೀವಿ, ಕಡುವುದು ಒಯ್ದು ಅವ್ರ ಮೇಲೆ ಇತ್ತು, ತೆಗೆದು ನಮ್ಮ ಮೇಲೆ ಯಾಕೆ ಹಾಕಿದ್ರಿ? ಒಂದು ಟನ್ನಿಗೆ 800ರಿಂದ 900 ರೂಪಾಯಿ ಮುರಿದಾರ ಅವ್ರು. ಎಷ್ಟು ನುಕ್ಸಾನ್ ಆಯ್ತು ನಮ್ಮ ರೈತರಿಗೆ? ಎಷ್ಟು ಸಾವಿರ ಟನ್ ಕಬ್ಬು ಬೆಳೆದೀವಿ. ಅದನ್ನ ಈಗ ಕಡಿದು ಒಯ್ದು ಅವ್ರ ಮೇಲೆ ಇದ್ದಂತದನ್ನ ತೆಗೆದು ನಮ್ಮ ಮೇಲೆ ಹಾಕಿದ್ರಿ. ಅವಾಗಿನ ಮಂತ್ರಿ ಯಾರ್ರಿ? ತಿಮ್ಮಾಪುರ ಅವರು. ಈಗಿನ ಅಬಕಾರಿ ಮಂತ್ರಿಗಳು, ಆಗ ಸಕ್ಕರೆ ಮಂತ್ರಿ ಇದ್ರು. ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿಯವರು, ಬಾಡಗಂಡಿ ಸಕ್ಕರೆ ಕಾರ್ಖಾನೆ ಮಾಲೀಕರು. ಕಾರ್ಖಾನೆಯ ಮಾಲೀಕರಿಗೆ ಬಹುಕೋಟಿ ಲಾಭ ಮಾಡುವ ಉದ್ದೇಶದಿಂದ, ಕಾರ್ಖಾನೆಯವರು ಹಿತ ಕಾಪಾಡುವ ಹಿತದೃಷ್ಟಿಯಿಂದ ನಮ್ಮ ರೈತರನ್ನ ಕುತ್ತಿಗೆ ಹೋದಾರ್ರಿ ಸ್ಲೋ ಪಾಯ್ಸನ್ ಮಂದಿ ಕಾಂಗ್ರೆಸ್ನವರು. ಕಡಿದು ಒಯ್ದು ಅದನ್ನ ನಮ್ಮ ಮೇಲೆ ಹಾಕ್ಬಿಟ್ರ. ಅದನ್ನ ಎಕ್ಸ್ ಗೇಟ್ ಇದ್ದದ ಅಲ್ಲಿ ಉತ್ತರ ಕರ್ನಾಟಕ ಭಾಗ ಎಕ್ಸ್ ಫೀಲ್ಡ್, ದಕ್ಷಿಣ ಕರ್ನಾಟಕ ಎಕ್ಸ್ ಗೇಟ್ ಇತ್ತು. ಅದ ಕಾನೂನು ತಿದ್ದುಪಡಿ ತಂದ ಕೇಸಿಂದ ಅಂದ್ರೆ ಏನು, ನಿಮಗ ಅಧಿಕಾರ ಕೊಟ್ಟ ತಪ್ಪಿಗೆ ನೀವ್ ಹೆಂಗ ಕಾನೂನು ಬೇಕಾದಂಗ ಹಂಗ ನಾವು ತಿರುಗಿಸಿದ್ರೆ ನಾವು ತಿರುಗಬೇಕನ? ಇಲ್ಲ. ನಿಮಗ ಜನ ವಿರೋಧ ಕಟ್ಕೊಂಡು ನೀವು ಏನ್ ಮಾಡಕ್ಕೂ ಸಾಧ್ಯ ಇಲ್ಲ. ನಾವ್ ಹೇಳಕತ್ತೀವಿ ಇವತ್ತ ವೈಜ್ಞಾನಿಕವಾಗಿ ಖರ್ಚು ವೆಚ್ಚ ಏನೈತಿ ಅದರ ಆಧಾರದ ಮೇಲೆ ಬೆಲೆ ಬೇಕು ನಮಗ. ನೀ ಏನಾದ್ರೂ ಹಿಂಗ ತುಡುಗತನ ಮಾಡ್ಕೇಸಿಂದ ಏನಾದ್ರೂ ರೈತರಿಗೆ ಬರ್ಬೇಕಾಗಿರ್ತಕ್ಕಂಥದನ್ನ ಮುಚ್ಚಿಟ್ಟು ಇವತ್ತ ಅವಾಗ 2013-14ರಾಗ ಏನ್ ಕಾನೂನಾಗಿತ್ತು ಅದ್ರೊಳಗ 70-30, ರೈತಗೆ 70, ಕಾರ್ಖಾನೆಗೆ 30 ಉಪ ಉತ್ಪನ್ನದೊಳಗ ಲಾಭ ಕೊಡ್ಬೇಕಂತಿತ್ತು. ಅದನ್ನ ಯಾಕೆ ತಿದ್ದುಪಡಿ ಮಾಡಿದ್ರಿ? ಕಾರ್ಖಾನೆಯವ್ರಿಗೆ ಲಾಭ ಮಾಡಕ್ ಮಾಡಿದ್ರೇನ? ನಿಮಗೆ ಎಲೆಕ್ಷನ್ದಾಗ ಫಂಡಿಂಗ್ ಕೊಡ್ತಾರ ಅವರು. ನಾಲ್ಕು ನನ್ನ ಮಕ್ಕಳ್ರೆ, ನೀವು ತಗೊಳ್ಳೋದು ಆಸೆಕ್ಕಾಗಿ ನಮ್ಮನ್ನೆಲ್ಲಾನು ಹಾಳು ಮಾಡ್ತೀರಲ್ಲ, ಇದು ಯಾವ ಧರ್ಮ ಇದು?
ಈಗ ಕಾರ್ಖಾನೆಯವ್ರ ಚರ್ಮ ಬಹಳ ದಿಪ್ಪಾಗ್ಯಾವ, ಅವ್ರ ನಾಲಿಗೆನೂ ದಿಪ್ಪಾಗ್ಯಾವ. ಹೆಂಗ್ ದಿಪ್ಪಾಗ್ಯಾವ ಅಂದ್ರೆ ತಿಂದ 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 ಅವರು ಅನ್ನ ಊಟ ಮಾಡಂಗಿಲ್ಲ ಕಾರ್ಖಾನೆ ಮಾಲೀಕರು. ಅವರು ರೈತರದು ಕಾರ್ಮಿಕರದು ರಕ್ತ ಹರಿದ ತಿಂತಾರ, ಅವ್ರು ತಿಗಿನಾಗ್ಯಾರ ಮಕ್ಕಳವ್ರು. ಅವಾಗ ಕೂರಿ ಹಾಕಿದ್ದು ಮೈಯಾಗ ನಮ್ಗ ಅಂಗ್ಯಾ ಕೂರಿ ಇರ್ತಿತ್ತು, ರಕ್ತ ತೀಗ್ಸಿಡ್ತಿದ್ವು. ಅಂತ ಕೂರಿ ಇವ್ರಾಗ್ಯಾರ. ಈಗ ಯಾರ ಆಧುನಿಕ ಕೂರಿ ಅದಾರಂದ್ರ ಆ ಕಾರ್ಖಾನೆ ಮಾಲೀಕರು. ಹೆಂಗಂದ್ರ ಗೊತ್ತಾಗದೆ ಇರುವಂಗ ನಮ್ಮನ್ನ ನಮ್ಮ ರೈತರೊಳಗ ಜಗಳ ಹಚ್ಚುದು. ಈಗ ನಾವ್ ಇಟ್ಟು ಹೋರಾಟ ಮಾಡಕತ್ತೀವಿ ಒಂದಿಷ್ಟು ಮಂದಿ, ಹಿಂದಿನ ಅವ್ರನ್ನ ಒಂದಿಷ್ಟು ಮಂದಿ ಎಬ್ಸ್ತಾರ ಅವ್ರು. ಏ ನಮಗ್ ಸಾಕಪ್ಪ ಅಟ್ಟ ಕೊಟ್ರ ಸಾಕ್ ಅನ್ನೋರು ಅವರು ಅದಾರ, ಅವರು ಇಲ್ಲ ಅನ್ಬೇಡ್ರಿ. ಮತ್ತೆ ಇದ್ರೊಳಗ ಒಂದ್ ಇಬ್ರು ಮೂರ್ ಮಂದಿ ಬಂದಿ ಬಿಟ್ಟಿರ್ತಾರ ಅವ್ರು. ಕೆಲವೊಬ್ರನ್ನ ಕಾರ್ಖಾನೆ ಮಾಲೀಕರು ಏನ್ ಮಾಡ್ತಾರ ಗೊತ್ತೇನ್ರಿ? ಅಲ್ಲಿ ಯಾವ್ಯಾವ ಏನೇನ್ ಮಾತಾಡ್ತಾನ, ಬಳಗಾನೂರ್ ಏನ್ ಮಾತಾಡ್ತಾನ, ಚಿನ್ನಪ್ಪನ ಏನ್ ಮಾತಾಡ್ತಾನ, ಸುಭಾಷ್ ಏನ್ ಮಾತಾಡ್ತಾನ, ಮತ್ತೆ ಇನ್ನುಳಿದವ್ರು ಏನೇನ್ ಮಾತಾಡ್ತಾರ ಅವ್ರನ್ನ ಅವ್ರ ಕಬ್ಬನ್ನ ತರಬ್ಯಾಡ್ರಿ, ಅವ್ರಿಗೆ ತೊಂದ್ರೆ ಕೊಡ್ರಿ. ಈ ಮಕ್ಕಳು ಹೇಳ್ತಾರ ಅಲ್ಲಿ ಹೋಗಿ, ಏ ಇಲ್ರಿ ನಿಮ್ ಬದ್ದಲ್ ಬಹಳ ಕೆಟ್ಟ ಮಾತಾಡ ನಾವು ಮೊನ್ನೆ, ಅವ್ನ್ ಕಬ್ಬು ತಗೋಬೇಡ್ರಿ. ಹಿಂದಿನ ಅವ್ರಿಗೆ ಈ ತರ ಎಲ್ಲ ತೊಂದ್ರೆ ಮಾಡಿ ನಮಗ ನೀವು ಮಾಡ್ತೀರಿ ಅಂದ್ರೆ ನಮಗೇನ್ ಅಂಜಿಕಿಲ್ಲ, ನಮಗ್ ಭಯನೂ ಇಲ್ಲ. ನಾವು ಅದಕ್ಕ ಚಂಡಗ ಹೆಂಡರ್ ಯಾಕ, ಮಂಡಗ ಕಡ್ಗೆ ಯಾಕ, ಮಿಂಡಿ ಬೋಳರಿಗೆಲ್ಲ ಮುತ್ತಿನ ದಂಡಿ ಯಾಕ, ಯೋಗಿತನವಿಲ್ಲದವನಿಗೆ ಜಪತಪಗಳು ಯಾಕ, ರಾಗದಲ್ಲಿ ಪುರಂದರ ವಿಠಲನ್ನು ನೆನೆಯದ ಯೋಗಿ ಆದರೇನು ಭೋಗಿ ಆದರೇನು. ರಾಯಬಾಗ್ ತಾಲೂಕಿನ ವಕೀಲರ ಸಂಘದವರು ಏನು ಬಂದಿರಿ, ನಿಮಗೆಲ್ಲರಿಗೂ ಇಡೀ ನಮ್ಮ ಉತ್ತರ ಕರ್ನಾಟಕ ಭಾಗದ ರಾಜ್ಯ ರೈತ ಸಂಘದ ಇಡೀ ರೈತ ಕುಲದ ಪರವಾಗಿ ಅಭಿನಂದನೆಗಳನ್ನ ಸುಸ್ವಾಗತಗಳನ್ನ ತಿಳಿಸ್ತಾ ಇದ್ದೀವಿ. ಮಾಜಿ ಸೈನಿಕರು ಎಲ್ಲರೂ ಈ ದೇಶದ ಕಾಪಾಡಿರ್ತಕ್ಕಂಥ ಒಂದು ದೇಶವನ್ನ ರಕ್ಷಣೆ ಮಾಡಿ ಗಡಿಯೊಳಗೆ ಯಾರೂ ಒಳಗೆ ಬರ್ಲಾರ್ದಂಗ್ ಕಾದಿರ್ತಕ್ಕಂಥವ್ರು ನಮ್ಮ ಹೋರಾಟಕ್ಕೆ ಸಪೋರ್ಟ್ ಮಾಡಕತ್ತಾರ. ಈ ಹೋರಾಟ ಒಂದು ಐತಿಹಾಸಿಕ ಹೋರಾಟ ಆಗಿ ಮುನ್ನಡೀತೈತಿ. ಇದಕ್ಕ ಎಲ್ಲರೂ ಬೆಂಬಲವನ್ನು ಕೊಟ್ಟು ಮುಂದಿನ ದಿನಮಾನದೊಳಗ ರೈತ ಸಂಘದವ್ರನ್ನ ಕೇಳೇ ಕಾರ್ಖಾನೆ ಚಾಲು ಮಾಡ್ಬೇಕು, ರೈತ ಸಂಘದವ್ರನ್ನ ಕೇಳೇ ಬಂದ್ ಮಾಡ್ಬೇಕು ಅಂತ ಒಂದು ನಿರ್ಣಯವನ್ನು ತೆಗೆದುಕೊಳ್ಬೇಕು ನಮ್ಮ ರೈತ ಸಂಘದವರ ಅಧ್ಯಕ್ಷರು. ಇದನ್ನ ಎಲ್ಲರೂ ಬಹಳ ಇದನ್ನ ಮಾಡ್ಬೇಕಂತೇಳಿ ತಿಳ್ಕೊಂಡ ಈ ಹೋರಾಟಕ್ಕೆ ನಾವು ತನುಮನ ಧನದಿಂದ ಇಲ್ಲಿ ಎಲ್ಲರೂ ಸೇರಿರ್ತಕ್ಕಂಥವ್ರು ಭಾಗಿಯಾಗಿ ಹೋರಾಟವನ್ನು ಯಶಸ್ವಿಯಾಗಿ ನಡೆಸೋಣ ಅಂತ ಹೇಳಿ ಇಲ್ಲಿ ಕರೆದು ನಾನು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ರೈತ ಅಣ್ಣ ತಮ್ಮಂದರಿಗೆ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೀನಿ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ.